ಇದ್ರಲ್ಲ ಯುವಕರು ಪಾಲಿಟಿಕ್ಸಿಗೆ ಬರಬೇಕು, ಇನ್ನೊಂದು ಬರಬೇಕು ಅಂತ. ಅಮರ್, ನೀವು ಹೇಳಿ, ಒಂದು middle class, lower middle class ಫ್ಯಾಮಿಲಿಲಿ ಹುಟ್ಟಿರುವಂಥ ಒಬ್ಬ ಯಂಗ್ಸ್ಟರು, ಒಬ್ಬ ನಾರ್ಮಲ್ ಯೂತು, ಚಿಕ್ಕಬಳ್ಳಾಪುರದಲ್ಲೋ ಹಾವೇರಿಲೋ ಇನ್ನೆಲ್ಲೋ ಚಿಕ್ಕಮಂಗ್ಳೂರಲ್ಲಿ ಕೊಪ್ಪಯಿಂದ ಬಂದಿರುವಂಥವ್ರು ಒಬ್ಬ ಹುಡುಗ, ನಾನು ಎಮ್ ಎಲ್ ಎ ಆಗಬೇಕು, ಎಂ ಪಿ ಆಗಬೇಕು, ಮತ್ತೊಂದು ಆಗಬೇಕು, ಸಮಾಜದಲ್ಲಿ ಬಂದು ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು, ಆಯ್ಕೆ ಆಗಬೇಕು ಅಂತಂದರೆ ಆ ಕನಸು ಇಟ್ಕೊಂಡಿದ್ರು ಒಂದು ಎಲೆಕ್ಷನ್ ಕಂಟೆಸ್ಟ್ ಮಾಡಬೇಕು ಅಂದರೆ ಎಮ್ ಎಲ್ ಎ ಎಲೆಕ್ಷನ್ಗೆ ಎಂಟತ್ತು ಕೋಟಿ ಖರ್ಚಾಗುತ್ತೆ, ಎಂ ಪಿ ಎಲೆಕ್ಷನ್ಗೆ ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಖರ್ಚಾಗುತ್ತೆ ಅಂತಂದರೆ ಅವ್ನು ಬರಕ್ಕೆ ಹೇಗೆ ಸಾಧ್ಯ? ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಒಂದು ಎಲೆಕ್ಷನ್ಗೆ ಖರ್ಚಾಗತ್ತೆ ಅಂತಂದರೆ ಯಾರು ಬರ್ತಾರೆ ಅಂತಂದರೆ ಅದು ಯಂಗ್ಸ್ಟರ್ ಆಗಿರಬೇಕು ಅವನು ಅಂತಂದರೆ ಅವ್ರ ಅಪ್ಪ ದುಡ್ಡು ಮಾಡಿಟ್ಟಿರಬೇಕು, ಅವ್ರ ಅಪ್ಪ ಪಾಲಿಟಿಕ್ಸಲ್ಲಿ ಇದ್ದಿರಬೇಕು, ಅವಾಗ ಅಂಥವ್ನು ಮಾತ್ರ ಬರಕ್ಕೆ ಸಾಧ್ಯ ಪಾಲಿಟಿಕ್ಸಿಗೆ.
ಇಲ್ಲ ರಿಯಲ್ ಎಸ್ಟೇಟು, ಇಲ್ಲ ಮೈನಿಂಗು.
ಅದೇ ಯಾವುದೋ ಈ ಥರದವರೇ ಇರಬೇಕು. ಅದರಲ್ಲೂ ಫಸ್ಟ್ ಜನ್ರೇಷನ್ ಅವನೇ ಶುರು ಮಾಡಿ ಮಾಡ್ಲಿಕ್ಕಂತೂ ಆಗೋದೇ ಇಲ್ಲ. ಯಾಕೆಂದ್ರೆ ಅವ್ನು ಇಪ್ಪತ್ತೆಂಟು ಇಪ್ಪತ್ತ್ ಮೂವತ್ತು ವರ್ಷದಲ್ಲಿ ಅವನ ಬಿಸ್ನೆಸ್ ಇನ್ನೇನು ಅವಾಗ ಅವಾಗ ಸ್ಟಾರ್ಟ್ ಆಗ್ತಾ ಇರುತ್ತೆ. ಮೂವತ್ತು ಕೋಟಿ ರೂಪಾಯಿ ಇಪ್ಪತ್ತೆಂಟು ವರ್ಷದ ಇಪ್ಪತ್ತೈದು ವರ್ಷದವ್ರು ಅಥವಾ ಮೂವತ್ತು ವರ್ಷದವ್ರಿಗೆ ಯಾರು ಮಾಡಕ್ಕೆ ಸಾಧ್ಯ ಇದೆ ಅವನು ಸ್ವಂತ ಬಿಸ್ನೆಸ್ ಶುರು ಮಾಡಿ? ಸೊ ಅವ್ರ ಅಪ್ಪನೋ ತಾತನೋ ಯಾರೋ ಮಾಡಿಟ್ಟಿದ್ರೆ ಮಾತ್ರ ಅವನು ಅದನ್ನ ರಾಜಕಾರಣಕ್ಕೆ ಅದನ್ನ ತಗೊಂಬಂದು ಇನ್ವೆಸ್ಟ್ ಮಾಡಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೋಸ್ಕರನೇ ಈ ದೇಶದ ಪೊಲಿಟಿಕಲ್ ಮ್ಯಾಪ್ ನೀವು ತೆಗೆದು ನೋಡಿದ್ರೆ, ಅಥವಾ ನೀವು ಪಾರ್ಲಿಮೆಂಟಲ್ಲಿ ಇರುವಂಥ ಯಂಗ್ ಪಾರ್ಲಿಮೆಂಟೇರಿಯನ್ಸ್ನ ನೀವು ನೋಡಿದ್ರೆ, ಮ್ಯಾಕ್ಸಿಮಮ್ ಆಫ್ ದೆಮ್ ನಾನು ಹೇಳ್ತಾ ಇರೋದು ಎಲ್ಲ ಅಕ್ರಾಸ್ ಪಾರ್ಟಿ ಲೈನ್ಸು. ಈ ಹಿಂದೆ ಇವತ್ತು ಯಾರನ್ನೇ ನೋಡಿದ್ರು ಕೂಡ ಏಯ್ಟಿ ಪರ್ಸೆಂಟು ನಿಮಗೆ ಈ ಥರದ್ದು ಯಾರೋ ಮುಖ್ಯಮಂತ್ರಿ ಮಗ, ಯಾರೋ ಎರಡು ಟರ್ಮು ಐದು ಟರ್ಮು ಎಂ ಪಿ ಆಗಿದ್ದು ಅಂಥವ್ರ ಮಗ, ಇನ್ಯಾವುದೋ ಕ್ಯಾಬಿನೆಟ್ ಮಿನಿಸ್ಟ್ರು ಮಕ್ಕಳು, ಇಂಥವ್ರೇ ನಿಮಗೆ ಸಿಗ್ತಾ ಹೋಗ್ತಾರೆ. ಫ್ಯಾಮಿಲಿ ಪಾಲಿಟಿಕ್ಸು, ಫ್ಯಾಮಿಲಿಗೆ ಬಿಸ್ನೆಸ್ಸು, ಬಿಸ್ನೆಸ್ಸೇ ಪಾಲಿಟಿಕ್ಸು, ಇದನ್ನೇ ಮಾಡ್ಕೊಂಡಿರುವಂಥದ್ದು ನಾವು ನೋಡ್ತಾ ಬರ್ತಿದ್ದೀವಿ. ನನ್ಗನ್ಸುವಂಥದ್ದು ಎಲ್ಲಿ ತನಕ ಈ ಮನಿ ಇನ್ಫ್ಲೂಯೆನ್ಸು ಪಾಲಿಟಿಕ್ಸಲ್ಲಿ ಅಪಾರವಾಗಿರೋದು ನಮಗೆ ಕಾಣುತ್ತೆ, ಅಲ್ಲಿ ತನಕ ಸಾಮಾನ್ಯ ಯಂಗ್ಸ್ಟರ್ಸು ಪಾಲಿಟಿಕ್ಸಿಗೆ ಬರಲಿಕ್ಕೆ ಕನಸೇ ಕಾಣ್ಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ನಾನು ಹೇಳ್ತಾ ಇರೋದು, ಎಲೆಕ್ಷನ್ನಲ್ಲಿ ರಾಜಕಾರಣದಲ್ಲಿ ದುಡ್ಡು ಎಲ್ಲಿ ತನಕ ಕಡಿಮೆ ಆಗಲ್ವೋ ಅಲ್ಲಿ ತನಕ ನಿಮಗೆ ಸಾಮಾನ್ಯ ಫ್ಯಾಮಿಲಿಯಿಂದ ದೇಶಕ್ಕೆ ತಾನೇನಾದರೂ ಮಾಡಲೇಬೇಕು ಅನ್ನುವಂಥ ತುಡಿತಾ ಇರುವಂಥ ಯಂಗ್ಸ್ಟರ್ಸ್ ಬರೋದು ಬಹಳ ಕಡಿಮೆ, ಡಿಸ್ಕರೇಜ್ ಆಗೋಗ್ತಾರೆ ಅವರು. ಅಲ್ಲಿ ತನಕ ನಿಮಗೆ ಬರೀ ಇವಾಗಿನ ನಾವು ನೋಡ್ತೀವಲ್ಲ ಈ ರಿಯಲ್ ಎಸ್ಟೇಟು, ಮೈನಿಂಗು, ಕರ್ನಾಟಕದ ರಾಜಕಾರಣ ನೀವು ಕಳೆದ ಇಪ್ಪತ್ತು ವರ್ಷದ ನೋಡಿದ್ರೆ, ಅಟ್ಲೀಸ್ಟ್ ಹದಿನೈದು ವರ್ಷದ ಇಪ್ಪತ್ತು ವರ್ಷದ ಒಳಗಡೆ ರಾಜಕಾರಣ ನೋಡಿದ್ರೆ ಮ್ಯಾಕ್ಸಿಮಮ್ ನಿಮಗೆ ರಿಯಲ್ ಎಸ್ಟೇಟು, ಮೈನಿಂಗ್ ಮಾಫಿಯಾ ಇಂಥವ್ರದ್ದೇ ರಾಜಕಾರಣ ಕರ್ನಾಟಕದಲ್ಲಿದೆ.
ಹೌದೌದು.
ರಾಜ್ಯನ ನಾವು ಯಾವ ಮಟ್ಟಕ್ಕೆ ಹೋಗ್ಬೋದಾಗಿತ್ತು ಮುಂದೆ ಅದನ್ನ ತಡೆದಿರೋದ್ರಲ್ಲಿ ಬಹಳ ದೊಡ್ಡ ಕೊಡುಗೆ ಈ ರೀತಿಯ ರಾಜಕಾರಣದ್ದು, ಇದ್ರ ಈ ಮಾಫಿಯಾಗಳದ್ದು ರಾಜಕೀಯದ ಮೇಲೆ ಇರುವಂಥ ಇಫೆಕ್ಟ್ ಇದೆ. ಈಗ ಇಲ್ಲ ಅಂತಂದ್ರೆ ಸಾಮಾನ್ಯ ಜನ ಹೆಂಗ್ ಬರಕ್ ಸಾಧ್ಯ ರಾಜಕಾರಣಕ್ಕೆ? ಇದು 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 ದುಡ್ಡನ್ನ ನಾವು ಎಲ್ಲಿ ತನಕ ಹೊಡೆದಾಕಲ್ವೋ ಅಲ್ಲಿ ತನಕ ನೀವು ಡೈನಾಸ್ಟಿ ಪಾಲಿಟಿಕ್ಸ್ನ ಹೊಡೆಯೋಕ್ಕಾಗಲ್ಲ.